ಖಂಡಿತ ನೀವು ಯಕ್ಷಗಾನದ ಬಗ್ಗೆ ಉಲ್ಲೇಖ ಮಾಡಿದ್ರಿ, ಹೆಂಗೆ ನಂಟು ಅದು?
ಹೌದು ಹೌದು.
ಅಂದ್ರೆ ನಿಮ್ಮ ಪೂರ್ವಿಕರು ಯಕ್ಷಗಾನ ಕಲಾವಿದ್ರೆ?
ಹಾಂ, ಯಕ್ಷಗಾನ ಅಂದರೆ ನಮ್ಮ ಪೂರ್ವಿಕರು ಪರಿಪೂರ್ಣ ಯಕ್ಷಗಾನ ಕಲಾವಿದರು. ನನ್ನ ಅಜ್ಜ ಇವತ್ತಿದ್ರೆ ನೂರ ಇಪ್ಪತ್ತು ವರ್ಷ ಆಗ್ತಿತ್ತು ಅವರಿಗೆ.
ಹಾ. ಹ್ಮ್
ನಾನು ರಜೆಯಲ್ಲಿ ಕೂತ್ಕೊಂಡು ಸುಮ್ಮನೆ ಡೈರಿ ಓಪನ್ ಮಾಡಿ ನೋಡಿದೆ, ಬರದೆ, ನಮ್ಮ ಜೀ ನಮ್ಮ ಅಜ್ಜನ ಸಂತತಿ ಇದುವರೆಗೆ ಮುರಿದಿದ್ದೆ ಮುಂದುವರಿದಿದ್ದೇ ಆಗಿದ್ದರೆ ಎಲ್ಲರ ಮೆಂಬರ್ಗಳನ್ನು ಪಟ್ಟಿ ನೋಡುವಾಗ ನೂರ ಹದಿನೇಳಕ್ಕೂ ಮಿಕ್ಕಿ ಆಗ್ತಿತ್ತು, ಅಷ್ಟು ಜನ ಇದ್ದಾರೆ.
ಹ್ಮ್ ಹ್ಮ್
ಮತ್ತು ನಮ್ಮ ಮನೆ ಅರ್ಚಕರ ಮನೆ, ದೇವಸ್ಥಾನ.
ಹ್ಮ್ ಹ್ಮ್ ಹ್ಮ್
ಆ ಕಾಲದಲ್ಲಿ ಟ್ರಾನ್ಸ್ಪೋರ್ಟೇಷನ್ ಇಲ್ಲ, ಎರಡು ಮೂರು ನದಿಗಳನ್ನು ಕ್ರಾಸ್ ಮಾಡಿ ಹೋಗೋದು.
ಹ್ಮ್
ದೇವರಿಗೆ ತ್ರಿಕಾಲ ಪೂಜೆ ಅನ್ನೋದಿರ್ತದೆ.
ಹ್ಮ್
ಆ ಕಾಲದಲ್ಲಿ ನಮ್ಮ ಅಜ್ಜ ಒಂದು ಒಳ್ಳೆ ಯಕ್ಷಗಾನಕ್ಕೆ ಹೋಗ್ಬೇಕೆಂದ್ರೆ ಎಂಬತ್ತು ತೊಂಬತ್ತು ವರ್ಷದ ಹಿಂದಿನ ಸ್ಥಿತಿ.
ಹ್ಮ್ ಹ್ಮ್ ಹ್ಮ್
ತ್ರಿಕಾಲ ಪೂಜೆ ಅಂತ ಹೇಳಿದ್ರೆ ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ, ಆ ಮೂರೂ ಪೂಜೆಗಳನ್ನು ಬೆಳಿಗ್ಗೆ ಒಂದೇ ಶಿಫ್ಟಿನಲ್ಲಿ ಮುಗಿಸಿ ಮತ್ತೆ ಯಕ್ಷಗಾನಕ್ಕೆ ಹೋಗಿ ಮತ್ತೆ ಯಕ್ಷಗಾನಕ್ಕೆ ಬಂದು ಮಲಗಿ ನಿದ್ರೆ ಮಾಡಿ ಮರುದಿವಸ ಮತ್ತು ಕ್ರಮಬದ್ಧವಾಗಿ ಮಾಡ್ತಿದ್ರು.
ಹ್ಮ್ ಹ್ಮ್
ಆಗ ಇಷ್ಟು ಜನಸಂಪರ್ಕ ಒತ್ತಡ ಇದುಗಳ ಇದು ಇರಲಿಲ್ಲ, ಯಾವುದು ಸಕಾಲಿಕ ಅನ್ನೋ ಪರಿಸ್ಥಿತಿ ಇರಲಿಲ್ಲ ಅಂತ ಒಂದು ಕಾಲಾನುಕ್ರಮದಲ್ಲಿ.
ಹ್ಮ್
ಮತ್ತು ನಮ್ಮ ಮನೆಯಲ್ಲಿ ಒಂದು ಜಿಂಕೆಯ ತಲೆಬುರುಡೆಗಿರುವ ಒಂದು ದೊಡ್ಡ ಕೋಡುಗಳಿರ್ತಾವಲ್ಲ ಈ ಥರ ಅಂತ, ಡಿ ಇರೋ ಏನೋ ಹೇಳ್ತಾರೆ ಅದಕ್ಕೆ.
ಹ್ಮ್ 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 ಹ್ಮ್
ಅದಕ್ಕೆಲ್ಲ ಬೇರೆ ಬೇರೆ ಸಣ್ಣ ಸಣ್ಣ ಹಳೆಯ ಪುಸ್ತಕಗಳ ಕಟ್ಟುಗಳನ್ನು ಹಾಕಿದರು.
ಹ್ಮ್
ನಾವೆಲ್ಲ ಚಿಕ್ಕ ಮಕ್ಕಳು ಕುರ್ಚಿಯಲ್ಲಿ ಇಟ್ಟು ಅದನ್ನು ಎತ್ತಿ ಅದರಲ್ಲಿ ವಿಭೀಷಣ ನೀತಿ, ಮಂಡೋದರಿ, ಇದು ಬೇರೆ ರಾಮ ನಿರ್ಯಾಣ, ಭರತಾಗಮನ, ಕರ್ಣಪರ್ವ, ಶಲ್ಯ, ಹೀಗೆ ಬೇರೆ ಬೇರೆ ಪಾತ್ರಗಳ ಒಂದು ಪಟ್ಟಿಗಳಿತ್ತು.
ಹ್ಮ್ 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 ಹ್ಮ್
ನಮಗದು ಜಂಪೆ ತಾಳ, ಅಷ್ಟತಾಳ, ಆದಿತಾಳ ಹೇಳ್ತದ್ದು, ಬಾಯಿ ತಾಳ, ನಮಗದು ಏನೂ ಗೊತ್ತಿಲ್ಲ.
ಹ್ಮ್
ಬಟ್ ಅದನ್ನು ಓದಿ ನೋಡಿಸಿದೆ.
ಹ್ಮ್ ಹ್ಮ್
ಮತ್ತು ನಮ್ಮ ಮನೆಯಲ್ಲಿ ಚಂಡೆ, ಹಳೆಯ ಚಂಡೆ, ಅದನ್ನು ಬಾರಿಸುವ ಕೋಲುಗಳಿದ್ವು.
ಹ್ಮ್ ಹ್ಮ್
ಹಾಗೆ ಅದನ್ನೆಲ್ಲ ನೋಡುವಾಗ ನಮಗೆ ಹಾಡು. ಮತ್ತು ನಮಗೆ ಆ ಕಾಲದಲ್ಲಿ ಕರೆಂಟ್ ಬಂದಿದ್ದು ನಾನು ಹುಟ್ಟಿ ಆರು ಏಳು ವರ್ಷದ ನಂತರ. ನಮ್ಮ ಮನೆಯಲ್ಲಿ ಹಳೆ ಕರೆಂಟ್ ವೈರ್ಗಳನ್ನು ಬಿಳೆ ಬಣ್ಣದ ಹೀಗೆ ಒಡೆದು ಕ್ಲಿಪ್ಪಾಗಿ ಜಾಯಿಂಟ್ ಮಾಡಿದ ಇನ್ನೂ ನನ್ನ ಗಮನಕ್ಕಿದೆ.
ಓಹೋ. ಹ್ಮ್ ಹ್ಮ್ ಕರೆಕ್ಟ್.
ಆ ಬ್ಲ್ಯಾಕ್ ಕಲರಿನ ಟಿಕ್ ಟಿಕ್ ಮಾಡೋ ಸ್ವಿಚ್ಗಳು ನೀವೆಲ್ಲ ನೋಡಿರ್ಲಿಕ್ಕಿಲ್ಲ ಅದು, ಅವೆಲ್ಲ ನಮ್ಮ ಕಣ್ಣ ಮುಂದೆ ಆದದ್ದು.
ಸಣ್ಣ ಕಡ್ಡಿ. ಹಾಂ ಹಾಂ ಹಾಂ.
ಮತ್ತು ನಮ್ಮದು ಸ್ಥಿತಿ ಹೇಗಿತ್ತು ಅಂತ ಹೇಳಿದ್ರೆ, ನಾವು ಹತ್ತು ವರ್ಷದ ಮೇಲೆ ಚಪ್ಪಲಿ ಹಾಕಿದ್ದು, ಪಿ ಯು ಸಿ ನಂತರ ಪ್ಯಾಂಟ್ ಹಾಕಿದ್ದು, ಊರಲ್ಲಿ ಬರಿಗಾಲಲ್ಲೇ ನಡೆದಿತ್ತು.
ಹ್ಮ್ ಹ್ಮ್ ಹ್ಮ್
ನಮ್ಮ ಊರಂದರೆ ಫುಲ್ಲು ಉಸುಕಿನ ಸ್ಯಾಂಡ್ ಇರುವ ಏರಿಯಾ, ಹಾಗಾಗಿ ಅಷ್ಟು ಕಷ್ಟದಲ್ಲಿ.
ಹ್ಮ್ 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 ಹ್ಮ್
ಮತ್ತು ಯಕ್ಷಗಾನ ಎಷ್ಟು ಆಕರ್ಷಣೀಯವಾಗಿದೆ, ಆ ಚಂಡೆ ಮದ್ದಳೆ ಸೌಂಡಿಗೆ ನಮಗೆ ಭಾಳ ಖುಷಿ ಆಗ್ತಿತ್ತು.
ಹ್ಮ್
ಶಾಲೆಯಲ್ಲಿ ಅವ್ರದ್ದು ಯಕ್ಷಗಾನದ ತಿರುಗಾಟದ ವ್ಯಾನ್ ಬಂದರೆ ಅವರಿಗೆ ಊರುಗಳು ಗೊತ್ತಿರೋದಿಲ್ಲ. ನಾವು ಮುಂದುವರಿದು ಇಂಥ ಊರು ಮುರುಡೇಶ್ವರ ನಾವು ತೋರ್ತೀವಿ, ಅವರೊಟ್ಟಿಗೆ ನನ್ನ ಕ್ಲಾಸನ್ನು ಮಿಸ್ ಮಾಡಿ ಅವರು ವ್ಯಾನಲ್ಲಿ ಅರ್ಧ ದಿವಸ ತಿರುಗಿ ಪ್ರಚಾರದಲ್ಲಿ ನಾನು ನಿರತನಾಗ್ತಿದ್ದೆ.
ಹ್ಮ್ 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 ಹ್ಮ್
ಅವರು ಬೀಸಾಡುವ ಕರಪತ್ರಗಳ ಒಂದೆರಡು ಹೆತ್ತು ನಾನು ಕಿಸೆಯಲ್ಲಿ ಹಾಕ್ಕೊಳ್ತಿದ್ದೇನೆ.
ಹ್ಮ್ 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 ಹ್ಮ್
ಆಗ ಏನು ಅವ್ರದ್ದು ಒಂದು ಮಾತುಗಳೆಂದರೆ, ಈ ಆಟ ಚಲು ನೋಟ, ರಸಿಕರಿಗೆ ರಸದೂಟ, ಒಂದೇ ಒಂದು ಆಟ, ಒಳ್ಳೊಳ್ಳೆ ಕಲಾವಿದರ ಕೂಟ, ಚಂಡೆಯೊಂದಿಗೆ ಮಾತನಾಡುವ, ಮದ್ದಳೆಯೊಂದಿಗೆ ಮಾತನಾಡುವ ಚಂಡೆಯ ಗಂಡುಗಲಿ, ಈ ಥರ ಬೇರೆ ಬೇರೆ ನಕ್ಕು ನಗಿಸುವ, ನಗದೆ ನಗಿಸುವ, ಅವೆಲ್ಲ ನಮಗೆ ಸಣ್ಣ ಪ್ರಯತ್ನ.
ಹಾಂ ಹಾಂ ಹಾಂ
ನಮಗೆ ಅದು ಬಿಟ್ಟರೆ ಬೇರೆ ಅಭ್ಯಾಸಗಳಿಲ್ಲ. ಚಿತ್ರಮಂದಿರಗಳಲ್ಲಂತೂ ನಮ್ಮ ಮನೆಯಿಂದ ಒಂದು ಹದಿನಾರು ಕಿಲೋಮೀಟರ್ ದೂರದಲ್ಲಿತ್ತು.
ಹಾಂ
ಎಲ್ಲಾದರೂ ವರ್ಷದಲ್ಲಿ ಒಂದೆರಡು ಹೋದರೆ ದೊಡ್ಡದು.
ಹಾಂ ಹಾಂ.
ಹಾಗೆ ಆದ್ದರಿಂದ ಯಕ್ಷಗಾನವೇ ಆದ್ಯತೆ ಆಯಿತು.
ಹಾಗಾದರೆ ಹೇಳಿ. ಖಂಡಿತ.